ಎಲ್ರಿಗೂ ನಮಸ್ಕಾರ. ಇವತ್ತು ನೆಲ್ಸನ್ ಮಂಡೇಲಾ ಅವರ ಒಂದು ಫೇಮಸ್ ಕೋಟ್ ಇದೆ, ಅದರಿಂದ ಶುರು ಮಾಡ್ತೀನಿ. I think ಈಗ ನಾವೇ ಮೋಟಿವೇಟೆಡ್ ಇಲ್ಲ ಅಂದರೆ ಇನ್ನೊಬ್ಬರನ್ನ ಹೇಗೆ ಮೋಟಿವೇಟ್ ಮಾಡ್ಲಿಕ್ಕೆ ಸಾಧ್ಯ, ಹೌದಾ? Very nicely Nelson Mandela has told, education is a weapon with which we can change the world ಅಂತ. ವರ್ಲ್ಡ್ ಅಂದ ತಕ್ಷಣ ಏನೋ ದೂರ ದೂರ ಅಲ್ಲ, ನಮ್ಮ ಸುತ್ತಮುತ್ತಲು ಇರೋ ಪರಿಸರ, ನಮ್ಮ ಫ್ಯಾಮಿಲಿ ಇರ್ಬೋದು, ನಮ್ಮ ಸೊಸೈಟಿ ಇರ್ಬೋದು. See, first of all I would like to congratulate ಕೆರೆ ಬೆಂಚಿನಲ್ಲಿ ಮಾಡ್ತಾ ಇದ್ದಿಲ್ಲ ಪ್ರಯತ್ನ, ಇದು ಒಂದು ಎಲ್ಲರೂ ಕ್ಲಾಪ್ಸ್ ಹಾಕಿ. See, this effort no is really commendable. ನಾವು ಹೆಲ್ತ್ ಸ್ಟಡೀಸ್ ಮಾಡುವಾಗ ಪೈಲಟ್ ಪ್ರಾಜೆಕ್ಟ್ ಅಂತ ಮಾಡ್ತೀವಿ. ಒಂದು cross section of the society, ಏನೇ ಒಂದು ಮೆಡಿಕೇಶನ್ ಆಯಿತು ಅಥವಾ ಒಂದು method of survey implementation from the central government implement ಮಾಡಬೇಕು ಅಂದರೆ ಈ ಸೆಕ್ಷನ್ ಆಫ್ the society ನಾವು ಈ ರೀತಿ ನಮ್ಮ ಆಶಾ ವರ್ಕರ್ಸು, ಅಂಗನವಾಡಿ ವರ್ಕರ್ಸು, ಡಾಕ್ಟರ್ಸು ಅಥವಾ ಯಾರಾದರೂ ಪ್ರೈವೇಟ್ ಡಾಕ್ಟರ್ ಅಸೋಸಿಯೇಷನ್ ಬಂದು ಪಾರ್ಟಿಸಿಪೇಟ್ ಮಾಡಿದರೆ ಈ ರೀತಿ ನಾವು ಲೈಫ್ ಸ್ಟೈಲ್ ಡಿಸೀಸಸ್ನ ಕಂಟ್ರೋಲ್ ಮಾಡ್ಬೋದು ಅಂತ ಪೈಲಟ್ ಸ್ಟಡಿ ಮಾಡಿ ಅದನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ಕಳಿಸಿದ ತಕ್ಷಣ ಅಪ್ರೂವ್ ಆಗ್ತಾ ಬರುತ್ತೆ state to central level. I think ಈ ರೀತಿ ಮಾಡೆಲ್ಸ್ನ ನಾವು ಕಳಿಸ್ ಕಳಿಸ್ಲಿಕ್ಕೆ ಶುರು ಮಾಡ್ಬೇಕು ನಮ್ಮ ಜಿಲ್ಲೆಯಿಂದ success stories. So this pilot project is hundred percent fool, ಏನಂತೀವಿ, ಫೂಲ್ ಪ್ರೂಫ್. ಏನು ತಪ್ಪು ಆಬ್ಸ್ಟಕಲ್ಸೇ ಇಲ್ಲ. ಇದೇ ಮಾಡೆಲ್ನ ನಾವು ಸಾಕಷ್ಟು ಕಡೆ ಇಂಪ್ಲಿಮೆಂಟ್ ಮಾಡಿದ್ರೆ ನಮ್ಮ ರ್ಯಾಂಕಿಂಗ್ ಏನು ಇಪ್ಪತ್ತೆರಡನೇ ರ್ಯಾಂಕ್ನಲ್ಲಿದ್ದೀವಿ, we will definitely come in a single digit. ಈ ವರ್ಷ ಶಿಕ್ಷಕರ ದಿನಾಚರಣೆ ದಿನ ನಾವೇನು ಕಮಿಟ್ ಮಾಡಲಿಲ್ಲ, ಯಾಕಂದ್ರೆ ಅದ್ರ ಹಿಂದಿನ ವರ್ಷ ನೆನಪಿದೆ, ಡಿ ಸಿ ಅವ್ರು ಹೇಳಿದ್ರು ಟಾಪ್ ಫೈನಲ್ ನಾವು ಬರ್ತೀವಿ, ಅದ್ರ ಪ್ರಕಾರ ವರ್ಕ್ ಮಾಡ್ತೀವಿ ಅಂತ. ಉತ್ಸಾಹ ಬರೀ ಮಾತಿನಲ್ಲಿ ಅಥವಾ ನಮ್ಮ ಕಡೆಯಿಂದ ಬಂದ್ರೆ ಸಾಲು, ವರ್ಕ್ ಮಾಡೋರು ಮಕ್ಕಳ ಜೊತೆ ನೀವು ಡೈರೆಕ್ಟ್ ಆಗಿ ಡೆಫಿನೆಟ್ಲಿ ಚಾಲೆಂಜಸ್ ಇರುತ್ತೆ. ಇಲ್ಲಿ ಯಾರೋ ಒಬ್ರು ಮಾತಾಡಕ್ ಬಂದ್ರಲ್ಲ ಸ್ಟೇಜ್ ಮೇಲೆ, ಒಂದ್ ಲೇಡಿ ಟೀಚರು, ಎಲ್ಲಿದ್ದಾರೆ ಕೈ ಎತ್ತಿ ಅಮ್ಮ ನೀವಲ್ಲ? ಯಾಕೆ ನಾವು ಸ್ಟಾಪ್ ಮಾಡಿದ್ವಿ ಅಂದ್ರೆ, not to insult you, to say that we should always be optimistic. ಸಮಸ್ಯೆ ಎಲ್ಲ ಜೀವನದಲ್ಲೂ ಇರುತ್ತೆ, ನಿಮ್ಮ ವರ್ಕ್ ಪ್ಲೇಸ್ನಲ್ಲಿ ಇರುತ್ತೆ, ಬಟ್ ಅದಕ್ಕೆ ಸೊಲ್ಯೂಷನ್ ಅದನ್ನ ಮೀರಿ ನಾವು ಯಾವ ರೀತಿ ಗೆದ್ವಿ, ಒಂದೊಂದು ಕೇಸ್ ಬೈ ಕೇಸ್ ಒಂದೊಂದು ಮಗುನು ನೀವು ಆ, ತಿಳ್ಕೊಂಡು ನೀವೇ ಆ ಸ್ಥಾನದಲ್ಲಿ, ತಾಯಿ ಸ್ಥಾನದಲ್ಲಿ ಅಥವಾ ಮಗು ಸ್ಥಾನದಲ್ಲಿ ಇದ್ಕೊಂಡು ಯಾವ ರೀತಿ ನಾವು ಈ ಮಗು ಪಾಸ್ ಆಗ್ಬೇಕು ಅಂತ. Definitely from eight nine ten, ಏಟ್ನಲ್ಲೇ start ಮಾಡಬೇಕು. ಮಕ್ಕಳಿಗೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಕೊಟ್ಬಿಟ್ಟು ಅವ್ರು ಯಾವ ಕ್ಯಾಟಗರಿನಲ್ಲಿ ಫಿಟ್ ಆಗ್ತಾರೆ ಅನ್ನೋದನ್ನ ಐಡೆಂಟಿಫೈ ಮಾಡಿಕೊಂಡು, if they come in the bottom ten percent fifteen percent pass ಆಗೋದಿಲ್ಲ, ಈ ಮಕ್ಕಳನ್ನ ನಾವು ಕೈ ಬಿಟ್ಬಿಟ್ರೆ ಅವರು ಎಸ್ ಎಸ್ ಎಲ್ ಸಿ ಬರೋ ಅಷ್ಟರಲ್ಲಿ ಫೇಲ್ ಆಗ್ತಾರೆ ಅಂತ ಗೊತ್ತಾದ ತಕ್ಷಣ ಆ ಮಕ್ಕಳನ್ನ ನಾವು ಅವಾಗಲೇ ಕೈ ಹಿಡಿಬೇಕು. ಇನ್ನೊಬ್ರು ಹೇಳಿದ್ರಲ್ಲ ಇಲ್ಲಿ ಪಿಂಕ್ ಶರ್ಟ್ ಹಾಕೊಂಡಿರೋರು, ಹಾ, ಸಾರಿ, ನೀವು ರೆಡ್ ಶರ್ಟ್, ನನಗೆ ಕಲರ್ ಬ್ಲೈಂಡ್ನೆಸ್ ಆಗಿದೆ. ಸೊ ರೆಡ್ ಶರ್ಟ್, ಬಹಳ ಜನ ಪಿಂಕ್ ಹಾಕೊಂಡಿದ್ದೀರಾ ಇಲ್ಲೆಲ್ಲ ಜೆಂಟ್ಸು. ಸೊ ಈಗ ಅವ್ರು ಕೂಡ ಅದನ್ನೇ ಎಷ್ಟು ಚೆನ್ನಾಗಿ ಹೇಳಿದ್ರು. ಮಕ್ಕಳನ್ನ ನಾವು ಏಯ್ಟ್ನಲ್ಲೇ ಐಡೆಂಟಿಫೈ ಮಾಡಿಬಿಟ್ಟು ಆ ಮಗುಗೆ ಆವಾಗಿಂದನೇ ಹ್ಯಾಂಡ್ ಹೋಲ್ಡಿಂಗ್ ಮಾಡಿ ರೆಗ್ಯುಲರ್ ಆಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀವಿ ಅಂತ. ಇವನ್ ಕೆರೆ ಬೆಳ್ಚಿನಲ್ಲೂ ಬಹಳ ಚೆನ್ನಾಗಿ ಟ್ರೈನಿಂಗ್ ಮಾಡ್ತಾರೆ. ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ನಮ್ಮ ಶಾಲೆಯಲ್ಲಿರುವಂತಹ ಮಗುಗೆ ನಾವು ಶಿಕ್ಷಣ ಅಂದ ತಕ್ಷಣ you are empowering the entire family. ಈಗ ನಮ್ಮ ಹತ್ರ ಎಷ್ಟೋ ಜನ ತಾಯಂದಿರು ಬರ್ತಾರೆ ಮಿಡಲ್ ಕ್ಲಾಸ್ ಇಂದ, ಮೇಡಮ್ ನಮ್ಮ ಮಗು ಡಿಗ್ರಿ ಆಗಿದೆ, ಕೆಲಸ ಕೊಡಿಸ್ರಿ. ನನಗೆ I try more than my means. ಇಲ್ಲ ಮಾರ್ಕ್ಸ್ ಬರೀ ಅರವತ್ತು ಪರ್ಸೆಂಟ್ ಇದೆ, ಐವತ್ತು ಪರ್ಸೆಂಟ್ ಇದೆ ಅನ್ನಕ್ ಬರಲ್ಲ. ಯಾಕಂದ್ರೆ ಫ್ಯಾಮಿಲಿ ಎನ್ವೈರ್ಮೆಂಟ್ ಆ ಥರ ಇದೆ. ಅದನ್ನ ಎಲ್ಲ ಗೆದ್ದು, ಈ ತರ ಹರ್ಡಲ್ಸ್ನ ಎಲ್ಲ ಗೆದ್ದು ಆ ಮಗು ಈಗ ಪಾಸ್ ಆಗಿದೆ, ಒಂದು ಡಿಗ್ರಿ ಸರ್ಟಿಫಿಕೇಟ್ ತಗೊಂಡ್ ಬಂದಿದೆ ಅಂದ್ರೆ ನಾವು ಅವರಿಗೆ ಕೆಲಸ ಕೊಡ್ಲೇಬೇಕು ಈ section of the society. So ನಮ್ಮ ಗೌರ್ಮೆಂಟ್ ಶಾಲೆಗೆ, ಏಡೆಡ್ ಶಾಲೆಗೆ ಬರುವಂತಹ ಮಕ್ಕಳು they definitely require our support in all means. So ಅದಕ್ಕೆ ನೀವು ನಿಮ್ಮ ಶಾಲೆನಲ್ಲಿ ಆಸ್ ಪ್ರಿನ್ಸಿಪಲ್, ಹೆಡ್ ಮಾಸ್ಟರ್, ಕೊನೆ ಮೂರು ತಿಂಗಳನ್ನ ಈಗ ವೆಕೇಶನ್ ಬರುತ್ತೆ ಅಂದ್ರೆ ಈಗಲೇ ಪ್ಲಾನ್ ಮಾಡಿಕೊಂಡು ಮಕ್ಕಳು ಈ ರೀತಿ ವೀಕ್ ಇದ್ದಾರೆ, ಪಾಸ್ ಮಾಡಲಿಕ್ಕೆ ಮಿನಿಮಮ್ ಪ್ರಯತ್ನ ಏನ್ ಮಾಡಬೇಕು ಅನ್ನೋದನ್ನ ನೀವು ಈಗಲೇ ಪ್ಲಾನ್ ಹಾಕೊಂಡು ಮಾಡ್ಕೊಂಡು ಬನ್ನಿ. ಆಮೇಲೆ ಇನ್ನೊಂದು, ನಮ್ಮ ಎಲ್ಲ ನಾವ್ಯಾವಾಗಲೂ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾಯಿ ಫುಲೆ ಬಗ್ಗೆ ಮಾತಾಡ್ತೀವಿ. ಎಷ್ಟು ವರ್ಷದ ಹಿಂದೆ ಅವ್ರು ಕೆಲಸ ಮಾಡ್ಬೋದು. ನಿಮ್ಮ ಪ್ರತಿಯೊಬ್ಬರಲ್ಲೂ ಒಬ್ರು ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾಯಿ ಫುಲೆ ಇದ್ದಾರೆ. ಅದನ್ನ ನಾವು ನಂಬ್ಕೋಬೇಕು. ಅವಾಗ ಅವ್ರು ಮಾಡಿರೋ ಹೋರಾಟ ನೀವು ಅವ್ರನ್ನೇ ನೆನ್ಸ್ಕೊಳ್ರಿ. ನಾನು ಒಂದು ಮಗು ರಿಸಲ್ಟ್ ಇಂಪ್ರೂವ್ ಮಾಡಿದೆ, ಒಂದು ಮಗುನ ಅಬ್ದುಲ್ ಕಲಾಂ ಅವರು ರೂಟ್ಸ್ ಟು ವಿಂಗ್ಸ್ ನಲ್ಲಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ, ಹೌದಾ? ಅವ್ರ ಬಡತನದಲ್ಲಿ ಪ್ರತಿಯೊಬ್ರು ಕೂಡ ಅವ್ರ ಫೇವ್ರೆಟ್ ಟೀಚರ್ ನೆನ್ಸ್ಕೊಳ್ತಾರೆ. Whatever we achieve in life, we owe it to our teachers, ಹೌದ್ರಾ? Even I have very high regards and respect for my teachers. ನಾನು ಏನೇ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ, ಇವತ್ತು ಬರೀ ನಾವು S S L C pass percentage ಬಗ್ಗೆ ಮಾತಾಡ್ತಾ ಇದೀವಿ, ಇದ್ರ ಜೊತೆಗೆ ಮೌಲ್ಯಗಳು ಮಕ್ಕಳಿಗೆ ಬರಲೇಬೇಕು. Along with your education, daily ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡುವಾಗ ಒಂದಲ್ಲ ಒಂದು ಕತೆ ಹೇಳಿ. ನನ್ನ ಮಗಳು ಕೂಡ ಹೇಳ್ತಾಳೆ, ಅವಳು ಒಂದು ಕನ್ನಡ ಟೀಚರ್ ಸರ್ ಎಂ ವಿನಲ್ಲಿ, ಅವರು ಪಾಠ ಮಾಡುವಾಗ ಮಹಾಭಾರತದ ಸನ್ನಿವೇಶಗಳನ್ನು ಹೇಳೋರು, ಅದರಲ್ಲಿ ಮೌಲ್ಯಗಳು ತಗೊಂಡು ಬರ್ತಾ ಇದ್ರು. ಸೊ ಆ ಕ್ಲಾಸ್ ರೂಮ್ ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸ್ ಇರುತ್ತೆ. They would never miss that class. So each of you teacher one innovative method use ಮಾಡಿ, ಯಾವ ರೀತಿ ಮಕ್ಕಳನ್ನ ಅಟ್ರಾಕ್ಟ್ ಮಾಡ್ಬೋದು ನಾವು. ಕೇವಲ ಪಾಠ ಪಾಠ ಅಂದ್ರೆ ಯಾರಿಗಾದ್ರೂ ರೋಸ್ ಹೋಗ್ತೀವಿ, ನೀವು ಕೊನೆಗೆ ರೋಸ್ ಹೋಗ್ತೀರಾ. So you also improve yourself, divert ಆಗ್ರಿ. ಇದನ್ನ ಕಲ್ತಿದ್ದೀನಿ, ಇಷ್ಟು ಒಳ್ಳೆ ವಿಷಯ ಓದಿದ್ದೀನಿ, ಇದು ನನ್ನ ಮಕ್ಕಳಿಗೆ ಸ್ಫೂರ್ತಿದಾಯಕ ಆಗುತ್ತೆ. ಅದು ಇವಾಗ ಆ ಬೀಜ ಬಿತ್ತಿ ಈಗಲೇ ಗಿಡ ಆಗೋದಿಲ್ಲ. ನೆಕ್ಸ್ಟ್ ಇನ್ ಹತ್ತು ವರ್ಷ ಆದ್ಮೇಲೆ ಆ ರಿಸಲ್ಟ್ ಆ ಮಗುನಲ್ಲಿ ಕಾಣಿಸ್ತೀವಿ ನಿಮಗೆ. ಸೊ ಇದನ್ನ ನೀವು ಯಾವಾಗಲೂ keep a very open mind. ನೀವು ಓದ್ತಾ ಇರಿ ಅಲಾಂಗ್ ವಿತ್ your subject, ಸಾಕಷ್ಟು ಅಧ್ಯಯನ ಮಾಡಿ, ಸುತ್ತಲೂ ಇರುವಂತಹ ಸಕ್ಸಸ್ ಸ್ಟೋರೀಸ್ ಏನೇನಿದೆ ಈ ಮಕ್ಕಳಿಗೆ ಆಸ್ ಅನ್ ಎಕ್ಸಾಂಪಲ್ ಕೊಡಿ. ನಾವು ಎಸ್ ನಮ್ಮ ಎಸ್ ಎಸ್ ಕೆ ಟ್ರಸ್ಟ್ ಇಂದ ಒಂದು ಪ್ರೋಗ್ರಾಮ್ ನಡೆಸ್ತೀವಿ. ನನ್ನ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ತೀನಿ. So it is up to you how you implement in your teaching life ಅಂತ ಡ್ಯೂಟೀಸ್. ಸೊ ಒಂದು ಮಗುಗೆ ಈಗ ನಾವು ಎಚ್ ಐ ವಿ ಪಾಸಿಟಿವ್ ಮಕ್ಕಳಿಗೆ ನಾವು ವರ್ಕ್ಶಾಪ್ ಮಾಡ್ತೀವಿ ಪ್ರತಿ ವರ್ಷ. ಸೊ ಈ ಎಚ್ ಐ ವಿ ಪಾಸಿಟಿವ್ ಮಕ್ಕಳಿಗೆ ವರ್ಕ್ಶಾಪ್ ಮಾಡಬೇಕು, ಅವರಿಗೆ ಒಂದು ಆಪ್ಟಿಮಿಸ್ಟಿಕ್ ಆಟಿಟ್ಯೂಡ್, ಒಂದು hope for their better future ಆ ಮಕ್ಕಳಲ್ಲಿ ಗೊತ್ತಾಗಬೇಕು ಅಂದ್ರೆ ನಾವೇನ್ ಮಾಡಬೇಕು? ಒಬ್ಬ H I V positive student ಅವರು ಒಂದು ಅಸೋಸಿಯೇಷನ್, ಸ್ನೇಹ ಶಿಬಿರ ಅಂತ ಒಂದು ಅಸೋಸಿಯೇಷನ್ ಇದೆ ಬ್ಯಾಂಗ್ಳೂರ್ನಲ್ಲಿ, ಅವ್ರ ಜೊತೆ ಅಸೋಸಿಯೇಟ್ ಆಗಿ is working. So ಈ ಮಗು ಬಂದು ಈ ಮಕ್ಕಳಿಗೆ ಪಾಠ ಮಾಡ್ತಾರೆ. ನಾನು ಈಗ ಎಂ ಬಿ ಎ ಮಾಡ್ತಾ ಇದ್ದೀನಿ, ಈಗ ವರ್ಕ್ ಮಾಡ್ತಾ ಇದ್ದೀನಿ, ಮುಂದೆ ನಾನೊಂದು ಸ್ಟಾರ್ಟ್ಅಪ್ ಶುರು ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ ಅಂತ ಆ ಮಗು ತಂದೆ ಜೀವನದಲ್ಲಿ ತಾನು ಏನೇನು ಅನುಭವಿಸಿದೆ, ಎದುರಿಸಿದಂತಹ ಎಲ್ಲ ಕಷ್ಟಗಳನ್ನು ಶೇರ್ ಮಾಡಿಕೊಂಡು, ಅವಾಗ ಎಲ್ಲ ಮಕ್ಕಳು ಹಿಂಗಿದ್ದವರು they will be, ನಾನು ಆ ಸೆಷನ್ ಅಟೆಂಡ್ ಮಾಡಿದ್ದೀನಿ, ಅದಕ್ಕೆ ಹೇಳ್ತಾ ಇರೋದು. ಬೈ the time ಈ ಹುಡುಗ ಮಾತಾಡೋಕೆ ಶುರು ಮಾಡಿದ ತಕ್ಷಣ ಎಲ್ಲ ತಲೆ ಎತ್ತಿ ಅವ್ರ ಕಣ್ಣಲ್ಲಿ ಆ ಕನಸು ಕಾಣಿಸ್ತದೆ ನನಗೆ. I can really see them achieving in their life. So ನಿಮ್ಗೆಲ್ಲರಿಗೂ you can do that. See, ಒಂದು ಮಗು ಅನ್ನೋ ಹಾಗಿಲ್ಲ, ಒಂದು ಫ್ಯಾಮಿಲಿ ಆಗುತ್ತೆ, ಒಂದು ಫ್ಯಾಮಿಲಿ ಅನ್ನೋಂಗಿಲ್ಲ, ಒಂದು ಸಮಾಜ ಆಗುತ್ತೆ. ಈಸಿಲಿ ಹೇಳ್ತೀವಿ ಕುಟುಂಬ, ಸೊಸೈಟಿ, ದೇಶ, ಬಟ್ ನಿಜವಾಗ್ಲೂ ನೀವು ಮಾಡಿದ್ರೆ ಆ ರಿಸಲ್ಟ್ ನಾವು ನೋಡೇ ನೋಡ್ತೀವಿ. ಆ ಮಕ್ಕಳು ಎಲ್ಲೇ ಇದ್ರು ಬಂದು ನಿಮ್ಮನ್ನ they will thank, personally thank ಮಾಡಲಿದ್ರು ಅವ್ರು ಊಟ ಮಾಡುವಾಗ, ಕೆಲ್ಸಕ್ಕೆ ಹೋಗುವಾಗ ಅವ್ರ ಟೀಚರ್ನ ನೆನೆಸೇ ನೆನೆಸ್ತಾರೆ. ಸೊ ನೀವು ಅದನ್ನ ಯೋಚನೆ ಮಾಡ್ಕೊಂಡು as teachers I think be very committed to your profession. I am sure ನೀವೆಲ್ಲ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ. ಈಗ ಸರ್ ಹೇಳ್ದಂಗೆ ಬಹಳಷ್ಟು ಟೀಚರ್ಸ್ ಶೇರ್ ಮಾಡಿದ್ದೀರಾ. ಅದೇ ಥರ what we could do is ನಮ್ಮ ಎಂಟೈರ್ ಡಿಸ್ಟ್ರಿಕ್ಟ್ ಮಾಡಿದ್ದೀರಾ ಇಲ್ಲ, I am not very sure. So ನಾನು ಹೇಳ್ತಿರೋದು ಏನು ಅಂದರೆ, ಎಂಟೈರ್ ಡಿಸ್ಟ್ರಿಕ್ಟ್ನ ಗ್ರಾಮ ಪಂಚಾಯತ್ಸ್ನ ಒಂದು ಕ್ಲಸ್ಟರ್ ಥರ ಮಾಡಿಕೊಂಡು ಎಲ್ಲಿ ಟೀಚಿಂಗ್ ಫ್ಯಾಕಲ್ಟಿ ಕೊರತೆ ಇದೆ, ಒಂದು ಪ್ಯಾಟರ್ನ್ ಇರುತ್ತೆ. ಬೇರೆ ಸಬ್ಜೆಕ್ಟ್ಸ್ನಲ್ಲಿ ವೀಕ್ ಇದಾರ, ಮ್ಯಾಥ್ಸ್ನಲ್ಲಿ ವೀಕ್ ಇದಾರ, ಸೈನ್ಸಸ್ನಲ್ಲಿ ವೀಕ್ ಇದಾರ, ಎಲ್ಲಿ ಯಾವ ಸ್ಕೂಲ್ನಲ್ಲಿ ಸ್ಟ್ರೆಂತ್ ಚೆನ್ನಾಗಿದೆ, ಟೀಚರ್ಸ್ ಚೆನ್ನಾಗಿದೆ, ಆಸ್ ಗೆಸ್ಟ್ ಅವ್ರಿಗೆ ಒಂದು ಟೈಮ್ ಟೇಬಲ್, ಒಂದು ಶೆಡ್ಯೂಲೇ ಹಾಕ್ಬಿಡಿ, so that they can visit that particular ಗ್ರಾಮ ಪಂಚಾಯತ್. ಎರಡು ಗ್ರಾಮ ಪಂಚಾಯತ್, ಮೂರು ಗ್ರಾಮ ಪಂಚಾಯತ್, ಒಂದರಲ್ಲಿ ಏಳು ಹಳ್ಳಿ ಇರುತ್ತೆ, ಒಂದೊಂದ್ರಲ್ಲಿ ನಾಲ್ಕು ಹಳ್ಳಿ ಇರುತ್ತೆ, ಎಷ್ಟು ಶಾಲೆಗಳಿದಾವೆ ಅದನ್ನೆಲ್ಲ ತಿಳ್ಕೊಂಡು ಎಂಟೈರ್ ಡಿಸ್ಟ್ರಿಕ್ಟ್ ಇಂದು ಮ್ಯಾಪ್ ಮಾಡಿ ಕ್ಲಸ್ಟರ್ ಮಾಡಿಕೊಂಡು ಕ್ಲಸ್ಟರ್ ವೈಸ್ ನ ಟೀಚರ್ಸ್ ನ ಶೆಡ್ಯೂಲ್ ಟೈಮ್ ಟೇಬಲ್ ಹಾಕಿ ರಿಸಲ್ಟ್ ಓರಿಯೆಂಟೆಡ್ ಅಪ್ರೋಚ್ ಇರಲಿ ನಮ್ದು ಅಂತ. If we work in that way, ಈ ವರ್ಷದ result will be our base line. ಈ ಬೇಸ್ ಲೈನ್ ಇಟ್ಕೊಂಡು ನಾವು ಮಾರ್ಚ್ ಏಪ್ರಿಲ್ನಲ್ಲಿ we start planning the entire district ಇದ್ದು ನಾವು ಮುಂದಿನ ವರ್ಷ ಇದೇ ರೀತಿ ಮಾತಾಡೋಣಂತೆ. ಯಾವಾಗ ನಾವು ಒನ್ ಟು ಫೈವ್ ಒಳಗಡೆ ಬರ್ತೀವಲ್ಲ, ಆ ಕಂಗ್ರ್ಯಾಚುಲೇಷನ್ಸ್ಗೆ, ಆ ಸೆಲೆಬ್ರೇಷನ್ಗೆ ನಾವು ಮೀಟ್ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ಆ ರೀತಿ ನೀವೆಲ್ಲ ವರ್ಕ್ ಮಾಡ್ತೀರಾ ಅಂತ ನಿಮಗೆ ನೀವೇ ಆತ್ಮಸಾಕ್ಷಿಯಿಂದ ಹೇಳಿ, ನಿಮಗೆ ಏನೇ ಸಮಸ್ಯೆ ಇದ್ರು ಇವತ್ತು ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಯ್ತು, ಡಿ ಸಿ, ಸಿ ಒ ಎಲ್ಲರೂ ಕೂತ್ಕೊಂಡು ನಿಮ್ಮ ಜೊತೆ ನಿಮ್ಮ ಸಮಸ್ಯೆಗಳು ಮತ್ತು ನೀವು ಕಂಡಂತಹ ಪರಿಹಾರವನ್ನು ಕೂಡ ಪ್ರತಿಯೊಬ್ಬರು ಬರೆದು ಕಳಿಸಿ, ಅದನ್ನೆಲ್ಲ ಅನಲೈಸ್ ಮಾಡಿಕೊಂಡು we'll see how best we can work in our district and see that our students get the best education in terms of academics, in terms of skills and also in terms of values ಅಂತ ಹೇಳಿ ನಿಮಗೆಲ್ಲರಿಗೂ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನಾನು ಆಲ್ the best ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.